ಬಲೊಟ್ಟು ಬಲ್ಲ ಬಲ್ಲೊಡು ಬಜಿಲ್ ಬಜಿಲಿಡು ಬೆಲ್ಲ ಬೆಲ್ಲೊಡು ಪಿಜಿನ್ ಪಿಜಿನ್ ಪೆಜ್ಜಡು ಬಜಿಲ್ ತಿನ್ನೋಡು, ಆಗ ಬರುತ್ತೆ. ಆಗ ನಾವು ಕಲ್ತಾಗೂ ಆಯ್ತು, ನೀರ್ ಸೇದುವಾಗ ಆಯ್ತು. ಆಗ ಒಂದು 20 ಕೊಡ ಸೇದುವಾಗ ನಮ್ಗೆ ಒಂದು ಕೊಡದಷ್ಟು ದಣಿವಾಗುದಿಲ್ಲ. ಇನ್ನೊಂದೇನಂದ್ರೆ ಅಮ್ಮ ಕಲಿಸ್ತಿದ್ದ ರೀತಿ, ನಾವು ಬಲಟು ಬಲ್ಲ ಈಗ ಟಂಗ್ ಟ್ವಿಸ್ಟರ್ ಕಲಿಂದ ಬೇಡ ಅಮ್ಮನ ಎಂತ ಕಲಿಯುದು, ಅಮ್ಮನಿಗಿಂತ ಹುಷಾರ್ ನಾವು ಅಂತ ನಮ್ಮ ತಲೆಯಲ್ಲಿ ಆ ಬಾಲ್ಯದಲ್ಲಿ ಇರುತ್ತೆ. ಈಗೆಲ್ಲ ನೆನ್ಪು ಬರುತ್ತೆ ಅಮ್ಮ ಯಾವ ರೀತಿಯಲ್ಲಿ ಕಲಿಸ್ತಾ ಇದ್ರು ಅಂತ. ಆ ಕೊಡವನ್ನ ಬಿಡುವಾಗ ಟುರ್ರ್ ಅಂತ ಹೋಗುತ್ತೆ ಅದು. ಆಗ ನಾವು ಹೇಳುದು ಕಕ್ಕೆ ಕಪ್ಪು ಕುಪ್ಪಲಿ ಕೆಂಪು ಉರ್ದು ರೋಟು ಕುಡಿ ಚಟ್ಟೆ ಅಂತ, ಅದು ಟುರ್ರ್ ಅಂತ ಅದ್ ಬೀಳುತ್ತೆ. ನಮ್ಗೆ ಅದೊಂದು ಆಟನೂ ಆಗ್ತಿತ್ತು. ಬಟ್ ಅಮ್ಮ ಇಂಡೈರೆಕ್ಟ್ ಆಗಿ ಕಲಿಸ್ತಾ ಇದ್ರು ಅದನ್ನ. ಎಲ್ರು ಚಿಕ್ಕದಿರುವ ಹೇಳ್ತಿದ್ರು, ಓ ನಿಕ್ಲೆಗ ಅಮ್ಮ ಭಜನೆ ಅಕ್ಕಾದ್ರೆ ಅಂತ. ಆಗ ನಾವು ಹೇಳುದು ಭಜೆಗೆ ಹಣ ಇಲ್ಲ, ಕಂಕನೆ ಬುರ್ದು ಭಜನೆ ಹಾಕದಂತ ತಮಾಷೆ ಮಾಡ್ತಾ ಇದ್ವಿ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮುಂಬೈ ಪ್ರವಾಸ. ಸೊ ಇವತ್ತು ಈಗ ಸೂರಿ ಮಾರ್ನಾಡ್ ಅವರ ಜೊತೆಗೆ ಸುತ್ತಾಡ್ತಾ ಇದ್ದೇವೆ. ಸೊ ಈಗ ಕಾರಲ್ಲಿ ಟ್ರಾಫಿಕ್ ಜಾಮು. ಈ ನಡುವೆ ನನಗೊಂದು ಆಕರ್ಷಕವಾಗಿ ಸೆಳೆದದ್ದು, ಅವರು ಅವರ ಅಮ್ಮನ ಬಗ್ಗೆ ಮಾತಾಡ್ತಾ, ಸೊ ಬಾವಿಯಿಂದ ನೀರು ಸೇದುವಂತಹ ಒಂದು ಸಂದರ್ಭದ ಒಂದು ಸಣ್ಣ ಒಂದು ಚಟುವಟಿಕೆ. ಸೊ ಸರ್, ನಿಮ್ಮ ಬಾಯಲ್ಲೇ ಅದನ್ನ ಕೇಳ್ತಾ ಅದರ ಪ್ರಯೋಗ ನಿಮ್ಮ ಹಿರಿಯರು ಯಾಕೆ ಮಾಡಿದ್ರು ಎನ್ನುವಂಥದ್ದನ್ನು ತಿಳ್ಕೊಳ್ಳೋಣ ಅಂತ. ಯಾಕಂದ್ರೆ ಈ ಒಂದು ಮಾತು ಅದು ಎಷ್ಟೋ ಜನರಿಗೆ ಬಾಲ್ಯದ ನೆನಪನ್ನ ಖಂಡಿತ ತರಿಸಬಹುದು ಅಂತ. ಸರ್, ಅದು ಹೇಗೆ, ಏನು ಹೇಳಿ?
ಏನಂದ್ರೆ ನಮಗೆ ಪ್ರತಿಯೊಬ್ಬರಿಗೂ, ಅಕ್ಕನಿಗೆ, ಅಣ್ಣನಿಗೆ, ನನಗೆ ಬಾವಿಯಿಂದ ನೀರು ಸೇದುವಾಗ ಈಗ ಅಕ್ಕಚ್ಚಿಗೆ ಒಬ್ರಿಗಿದ್ರೆ, ಬಿಸಿನೀರಿಗೆ ಒಬ್ರಿಗೆ ಇರುತ್ತೆ, ಅಂದ್ರೆ ರಾತ್ರಿ ಸ್ನಾನ ಅಲ್ಲ ಅದೇ. ಇನ್ನೊಬ್ರಿಗೆ ಅಲ್ಲೊಂದು ಕಪ್ಪಲ್ ಅಂತ ಬರ್ತದೆ, ಅದಕ್ಕೆ ಮೂವರಿಗೆ ಮತ್ತೆ ಗಿಡಗಳಿಗೆ ಹಾಕುವಂಥ ನೀರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಡ್ಯೂಟಿ ಇರ್ತಾ ಇತ್ತು. ಆಗ ಆ ಡ್ಯೂಟಿ ಮಾಡ್ಲಿಕ್ಕೆ ಏನೋ ಮಕ್ಕಳಾಟಿಗೆಲ್ಲ ಏನೋ ಸುಸ್ತು ಅಂತ ಇರ್ತದೆ. ಆಗ ಅಮ್ಮ ಅದಕ್ಕೆ ಕಲಿಸುವ ಹಾಗೆ ಅದನ್ನು ಹೇಗೆ ಕಲಿಸ್ತಿದ್ರು ಅಂದ್ರೆ, ಈಗ ಟಂಗ್ ಟ್ವಿಸ್ಟರ್ ಕಲಿಬೇಕು ನಮಗೆ. ಆಗ ಅಮ್ಮ ಹೇಳ್ತಾ ಇದ್ದೆ ಅಂದ್ರೆ, ಅವರು ಸೋತೋಗಿರ್ತಾರೆ ನೀರು ಹಾಕಿ, ಆಗ ಪಂಪಿನ ವ್ಯವಸ್ಥೆ ಇಲ್ಲ, ಆಗ ಆ ಹಗ್ಗದಲ್ಲೇ ಎಳಿಬೇಕು. ಸಾಧಾರಣ ಒಂದು 5 ಮುಂಡಿನ ಬಾವಿ. ಆವಾಗ ಏನಂದ್ರೆ, ಆ ಒಂದು ಹೀಗೆ ಹೇಳುವಾಗ ಬಲೊಟ್ಟು ಬಲ್ಲ ಅವ್ರು ಹೇಳೋದು, ನಾವು ಎಳೆಯೋದು, ನನ್ನ ಕಾನ್ಸಂಟ್ರೇಷನ್ ಅಲ್ಲಿರುತ್ತೆ. ಬಲೊಟ್ಟು ಬಲ್ಲ ಬಲ್ಲೊಡು ಬಜಿಲು ಬಜಿಲಿಡು ಬೆಲ್ಲ ಬೆಲ್ಲೊಡು ಪಿಜಿನ್ ಪಿಜಿನ್ ಪೆಜ್ಜಡು ಬಜಿಲ್ ತಿನ್ನೋಡು, ಆಗ ಬರುತ್ತೆ. ಆಗ ನಾವು ಕಲ್ತಾಗೂ ಆಯ್ತು, ನೀರ್ ಸೇದುವಾಗ ಆಯ್ತು. ಆಗ ಒಂದು 20 ಕೊಡ ಸೇದುವಾಗ ನಮ್ಗೆ ಒಂದು ಕೊಡದಷ್ಟು ದಣಿವಾಗುದಿಲ್ಲ. ಇನ್ನೊಂದೇನಂದ್ರೆ ಅಮ್ಮ ಕಲಿಸ್ತಿದ್ದ ರೀತಿ, ನಾವು ಬಲಟು ಬಲ್ಲ ಈಗ ಟಂಗ್ ಟ್ವಿಸ್ಟರ್ ಕಲಿಂದ ಬೇಡ ಅಮ್ಮನ ಎಂತ ಕಲಿಯುದು, ಅಮ್ಮನಿಗಿಂತ ಹುಷಾರ್ ನಾವು ಅಂತ ನಮ್ಮ ತಲೆಯಲ್ಲಿ ಆ ಬಾಲ್ಯದಲ್ಲಿ ಇರುತ್ತೆ. ಈಗೆಲ್ಲ ನೆನ್ಪು ಬರುತ್ತೆ ಅಮ್ಮ ಯಾವ ರೀತಿಯಲ್ಲಿ ಕಲಿಸ್ತಾ ಇದ್ರು ಅಂತ. ಈಗ ನಾವು ಈಗ ಹೊಯ್ದಾಡ್ತಾ ಇದ್ದೀವಿ ಮಕ್ಕಳನ್ನ ಯಾವ ಕ್ಲಾಸ್ಗೆ ಹಾಕ್ಬೋದು ಅಂತ, ಬಟ್ ಅವರು ಅಲ್ಲೇ ರೂಪಿಸಿ ಅಲ್ಲೇ ಕ್ಲಾಸ್ ಸ್ಟಾರ್ಟ್ ಮಾಡಿ ಅಲ್ಲೇ ಕಲಿಸ್ತಾ ಇದ್ರು. ಇದೆಲ್ಲ ನಮ್ಮ ಫೇಲ್ಯೂರ್ ಅಂತ ಹೇಳ್ತೀನಿ ನಾನು. ನಮ್ಮ ಫೇಲ್ಯೂರ್ ಅಂತ ಅಂದ್ರೆ ಅವರು ಸಕ್ಸಸ್. ಸೊ ಅದೇ ರೀತಿಯಲ್ಲಿ ಇನ್ನೊಂದಿತ್ತು, ಈಗ ಒಂದು ಕೊಡ ಸೇದ್ವಿ, ಇನ್ನೊಬ್ರು ತಗೊಂಡು ಹೋಗ್ಬೇಕು. ಆಗ ಅವರು ಬೋರ್ ಆಗ್ಬಾರ್ದಲ್ಲ. ಆಗ ನಮ್ಮಲ್ಲಿ ಹೇಳೋದವರು, ನೀನ್ ಸುಮ್ಮನಿರೀಗ ಅವಳು ಹೇಳ್ಬೇಕು ಅಂತ ಅಕ್ಕ. ಆಗ ಅಲ್ಲಿ ಏನಂದ್ರೆ ಕಕ್ಕೆ ಕಪ್ಪು ಕುಪ್ಪಲು ಕೆಂಪು, ಇಲ್ಲಿಂದ ಒಂದಷ್ಟು ಒಂದು ಇಲ್ಲೇ ಕಾಣುವಷ್ಟು ದೂರದಲ್ಲಿ ಇರುತ್ತೆ ಆ ಕಪ್ಪಲ್, ಆ ನೀರು, ಅದೇ ಅಕ್ಕಚ್ಚಿಗೆ ನೀರು ಹಾಕಿಡುವ ಜಾಗ. ಸೊ ಅಲ್ಲಿ ಹೋಗುವಾಗ ಅಕ್ಕ ಏನು ಹೇಳ್ಬೇಕಂದ್ರೆ ಕಕ್ಕೆ ಕಪ್ಪು ಕುಪ್ಪಲು ಕೆಂಪು ಉರ್ದು ರೂಟ್ ಕುಡಿಚಟ್ಟೆ ಹಾಕಿದ್ಲು. ಅಲ್ಲಿಂದ ತಂದು ಕೊಡುವ ಆದ್ಮೇಲೆ ಅದನ್ನು ಕಂಟಿನ್ಯೂ ಮಾಡ್ಬೇಕು ಇನ್ನೊಂದ್ಸಲ. ನೀರು ಅದು ವಾಪಸ್ ಬಿಡುವಾಗ, ನೀರು ಸೇದ್ಲಿಕ್ಕೆ ಆ ಕೊಡವನ್ನ ಬಿಡುವಾಗ ಟುರ್ರ್ ಅಂತ ಹೋಗುತ್ತೆ ಅದು. ಆಗ ನಾವು ಹೇಳುದು ಕಕ್ಕೆ ಕಪ್ಪು ಕುಪ್ಪಲು ಕೆಂಪು ಉರ್ದು ರೂಟ್ ಕುಡಿಚಟ್ಟೆ ಅಂತ, ಅದು ಟುರ್ರ್ ಅಂತ ಅದ್ ಬೀಳುತ್ತೆ. ನಮ್ಗೆ ಅದೊಂದು ಆಟನೂ ಆಗ್ತಿತ್ತು. ಬಟ್ ಅಮ್ಮ ಇಂಡೈರೆಕ್ಟ್ ಆಗಿ ಕಲಿಸ್ತಾ ಇದ್ರು ಅದನ್ನ.
ಓಹೋ ಹೋ ಹೋ ಹೋ. ಸರ್, ನನಗೆ ನೀವೀಗ ಜಾಹೀರಾತು ಲೋಕದಲ್ಲಿ ಈ ರೀತಿಯಾಗಿ ಎಲ್ಲ ದುಡಿತಾ ಇರಬೇಕು ಅಂತಂದ್ರೆ, ನನ್ನ ಪ್ರಕಾರ ನಿಮ್ಮ ಈ ಅಮ್ಮನ ಈ ಅಮ್ಮ ಕಲಿಸಿದ ಈ ಒಂದು ಟಂಗ್ ಟ್ವಿಸ್ಟರ್ನ ಒಂದು ಕೆಲಸ.
101%, ಪರ್ಸೆಂಟ್ ಅಂದ್ರೆ 100 ಆಗಲ್ಲ. ನಾವು ಆಡು ಭಾಷೆಯಲ್ಲಿ ಹೇಳೋದಾದ್ರೆ 101%, 101%. ಯಾಕಂದ್ರೆ ಆ ಸ್ಪೀಡ್ ಇದೆಯಲ್ಲ, ಎಲ್ಲರೂ ಚಿಕ್ಕದಿರುವ ಹೇಳ್ತಿದ್ರು, ಓ ನಿಕ್ಲೆಗ ಅಮ್ಮ ಭಜನೆ ಹಾಕಾದ್ರೆ ಅಂತ. ಆಗ ನಾವು ಹೇಳುದು ಭಜೆಗೆ ಹಣ ಇಲ್ಲ, ಕಂಕನೆ ಬುರ್ದು ಭಜನೆ ಹಾಕದಂತ ತಮಾಷೆ ಮಾಡ್ತಾ ಇದ್ವಿ. ಆಗ ಫುಲ್ ಇದ್ದು ಪಜೆ ಎಲ್ಲ ಅದು ಸೋಗೆದ್ದೆಲ್ಲ ಬರ್ತಾ ಇತ್ತಲ್ಲ, ಆಗ್ತಿದ್ದು. ಬಟ್ ಏನಂದ್ರೆ 101% ನನ್ನ ಮನೆಯಲ್ಲಿ ನಾವು 7 ಜನ ಮಕ್ಕಳು. ಆ 7 ಜನ ಮಕ್ಕಳಿಗೂ ಅಮ್ಮ ಕಲಿಸಿದ್ದಾರೆ ಇದನ್ನ. 7 ಜನರಿಗೂ ಈಗ ಹೋಗಿ ಕೇಳಿದ್ರೆ ಅದು ನೆನಪಿದೆ. ಇದು ಇನ್ನು ನಾವು ನಮ್ಮ ಈ ಶ್ವಾಸ ಇರುವ ತನಕ ಇದಿರುತ್ತೆ.
ಸರ್, ನನಗಿದು ಈಗ ಈ ನಿಮ್ಮ ಮಾತುಂಟಲ್ಲ ಸರ್, ನಾವು ಕೇವಲ ಮಾತಾಡೋದು, ನನಗೊಂದು ಮ್ಯೂಸಿಯಂ ತರ, ತುಳುನಾಡಿನ ಒಂದು ಮ್ಯೂಸಿಯಂಗೆ ಹೋಗಿ ಬಂದ ಹಾಗೆ ಅನ್ನಿಸ್ತು ಅಂತ. ಸೊ ಅಲ್ಲಿ ನಿಮ್ಮಲ್ಲಿ ಒಂದಷ್ಟು ನಮ್ಮ ತುಳುನಾಡಿನ ಒಂದು ಪದಗಳು ಬಂತು ಅಥವಾ ಹಳೆಯ ವಸ್ತುಗಳೆಲ್ಲ ಬಂತು. ಸೊ ಹಿರಿಯರು ನಮಗೆ ಕೆಲಸವನ್ನು ಹೇಗೆ ಮಾಡಿಸ್ತಾ ಇದ್ರು, ಅದರ ಮೂಲಕ ನೆನಪಿನ ಶಕ್ತಿ, ನಾಲಿಗೆಯ ಆ ಒಂದು ಆ ಶಬ್ದ ಇದನ್ನ ಇದ್ ಮಾಡುವಂತದ್ದು, ಸೊ ಎಲ್ಲ ಆ ಒಂದು ಹಿರಿಯರ ಹಿಂದಿನ ಒಂದು ಜಾಣ್ಮೆ ನಿಜಕ್ಕೂ ಇದು ಬಂತು.
ಖಂಡಿತ. ಇನ್ನೊಂದೇನಂದ್ರೆ ಈ ಆಯುರ್ವೇದಿಕ್ ಸಸ್ಯಗಳಿರುತ್ತೆ, ಅದು ಮದ್ದು ಮಾಡ್ಬೇಕಾದ್ರೆ ಅದ್ರ ಹೆಸರು ಹೇಳಲಿಕ್ಕೆ ಇಲ್ಲಂತೆ. ಅದೊಂದು ನಮ್ಗೆ ಏನಾಯ್ತಂದ್ರೆ ಅಮ್ಮ ಗುಡ್ಡ ಗಾಡುಗಳಲ್ಲಿ ಎಲ್ಲೆಲ್ಲಿ ಯಾವ ಯಾವ ಆಯುರ್ವೇದಿಕ್ ಗಿಡಗಳಿರುತ್ತೆ ಅಂತ ಹೇಳ್ತಾರೆ. ನಾನಿರ್ಲಿ, ಅಕ್ಕ ಇರ್ಲಿ, ಅಣ್ಣ ಇರ್ಲಿ. ಸೊ ಮರುದಿನ ಬೆಳಿಗ್ಗೆ ಹೇಳ್ತಾರೆ ಅಂದ್ರೆ ಮೊದಲಿನ ದಿವಸ ಸಂಜೆ ಹೇಳ್ತಾರೆ, ಸಂಜೆ ಹೋಗಿ ಇಂಥದಕ್ಕೆ ಈ ಉದಾಹರಣೆ ಕೆಪ್ಪಟ್ರೆ ಅಂತ ಅದಕ್ಕೊಂದು ಯೂಸ್ ಮಾಡ್ತಾರೆ ಒಂದು ಗಿಡ, ಆ ಗಿಡವನ್ನು ತಗೊಂಬ ಅಂತ ಹೇಳ್ತಾರೆ. ನಾವು ಅದ್ರ ಹೆಸರು ಹೇಳಿದ್ರೆ ನಂದು ಚಾನ್ಸ್ ತಪ್ಪೋಯ್ತು, ಅಕ್ಕನಿಗೆ ಹೇಳ್ತಾರೆ. ಯಾಕಂದ್ರೆ ಆ ಹೆಸರು ಹೇಳ್ಬಾರ್ದು, ಅದರ ಏನು ಗುಣ ಹೋಗುತ್ತೆ ಅಂತ ಒಂದು ನಂಬಿಕೆ ಇತ್ತು. ಸೊ ಬಟ್ ನಮ್ಗೇನು ಬೇಸರ ಅಂದ್ರೆ, ಶ್ಯಾ ನಾನು ಈ ಸಲ ಹೆಸರು ಹೇಳ್ಬಿಟ್ಟಲ್ಲ, ಹೆಸರು ಹೇಳದೆ ಆ ಮದ್ದನ್ನ ಉಳಿಸ್ಕೊಂಡು ನಾವು ಹೋಗಿ ತರಬೇಕು. ನೆಕ್ಸ್ಟ್ ಟೈಮ್ ನಾನು ಎಣಿಸ್ತಾ ಇದ್ದೆ, ಒಂದು ವೇಳೆ ಅವರು ಇದಕ್ಕೆ ತುರಿಕೆಗೆ ಗರುಡ ಪಾತಾಳ ಯೂಸ್ ಮಾಡ್ತಾ ಇದ್ರು. ಆ ಗರುಡ ಪಾತಾಳ ತರಬೇಕಾದ್ರೆ ಅಲ್ಲೊಂದು ಗಿಡ ಇದೆ ಅಲ್ಲ ತುರಿಕೆದ್ದು ಹೇಳುವಾಗ ನಾವು ಗರುಡ ಪಾತಾಳ ಹೇಳಿಕ್ಕಿಲ್ಲ, ನನ್ಗೆ ಗೊತ್ತಂತ ಹೋಗಿ ತರ್ತಾ ಇದ್ವಿ ಮರುದಿವಸ ಬೆಳಿಗ್ಗೆ. ಸೊ ಇಂಡೈರೆಕ್ಟ್ ಆಗಿ ನಮಗೆ ಮದ್ದು ಹೇಗೆ ಕೊಡುದು ಅಂತ ಕಲಿಸಿಕೊಡ್ತಾ ಇದ್ರು. ಬಟ್ ಅದರಲ್ಲಿ ಹೇಳೋದಾದ್ರೆ ನಾನು ಫೈಲ್ ಆಗಿದ್ದೀನಿ, ಬಟ್ ಅಕ್ಕ ಅದರಲ್ಲಿ ಮತ್ತೆ ಊರಿನ ಅಣ್ಣ ಈಗಲೂ ನೆನಪಿದೆ, ಅವರು ಆ ಮದ್ದನ್ನು ಕೊಡ್ತಿದ್ದಾರೆ ಈಗಲೂ. ಆ ಕೆಪಟ್ರೆ ಆಗಿರಲಿ, ಮತ್ತೊಂದು ಇಲ್ಲೊಂದು ಒಂದು ಚಿಕ್ಕದಾಗಿ ಬ್ಲಾಕ್ ಆಗಿ ಇದು ಹೋಗುತ್ತೆ, ಕೂದಲು ಹೋಗುತ್ತೆ, ಅದಕ್ಕಾಗಿರಲಿ, ಮತ್ತೆ ಸೈನಸ್ಗಾಗಿರಲಿ, ಮತ್ತೆ ಒಂದು ಪಾರೆಜಾರು ಅಂತ ಹೇಳ್ತಾರೆ. ಅಂದ್ರೆ ಇದು ದನದ್ದು ಇಲ್ಲದ ಕರುದ್ದು ಕಾಲಿದ್ದ ಜಾಯಿಂಟ್ ಬಿಟ್ಟು ಹೋಗುದು, ಅದಕ್ಕೆ ಪಾರೆಜಾರು ಅಂತ ಹೇಳ್ತಾರೆ. ಅದಕ್ಕೊಂದು ಚಿಕ್ಕದು ಎಲೆ, ಆ ಎಲೆನ ಜೋಡಿಸಿದಾಗ ಅದು ಜೋಡಿ ಬಿಡುತ್ತೆ, ಚಿಕ್ಕ ಎಲೆ. ಅದರೊಂದು ಮದ್ದು ಮಾಡಿ ಅದಕ್ಕೇನೋ ಆಯುರ್ವೇದಿಕ್ ಎಲ್ಲ ಇದೆ, ಹುಡಿಯ ಬೇರೆ ನಾರೆಲ್ಲ ಹಾಕಿ ಅದನ್ನು ಕಟ್ತಾರೆ ಒಂದು ಇಟ್ಟೇವಿನ ಎಲೆಯಲ್ಲಿ. ಅದು ಅಣ್ಣನಿಗೆ ಗೊತ್ತು, ಅದು ಅಮ್ಮನಿಂದ ಕಲ್ತದ್ದು. ಸೊ ಅದೆಲ್ಲ ಗೇಮ್ಸ್ ಅಂದ್ರೆ ಈ ಆಟದ ರೀತಿಯಲ್ಲೇ ಕಲಿಸ್ತಿದ್ರು. ಸಪ್ರೇಟ್ ಕಲಿತ್ರೆ ಮಕ್ಕಳು ಖಂಡಿತ ಕಲಿಯೋದಿಲ್ಲ. ಸೊ ಈ ರೀತಿ ಮಾಡಿದ್ರೆ ಕಲಿತಾರೆ.
ಇವರ ಕಣ್ಣೀರಲ್ಲಿ ಕಂಡ ಅಮ್ಮ ನನ್ನ ಮನಸ್ಸಲ್ಲಿ ಜೀವಂತವಾಗಿ ಉಳಿದಿದ್ದಾರೆ. ಸೊ ಅವರ ಬಗ್ಗೆ ಮತ್ತಷ್ಟು ಕುತೂಹಲ ಕೆರಳಿದೆ. ಅವರನ್ನ ನಾನು ನಿಮಗೂ ಕೂಡ ಪರಿಚಯಿಸ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಮಸ್ಕಾರ.
ಖಂಡಿತ ಖಂಡಿತ.